ನಮಸ್ಕಾರ ಕರ್ನಾಟಕಕ್ಕೆ ಮತ್ತೆ ಸ್ವಾಗತ. ಈಗ ಫಿಟ್ನೆಸ್ ಕಡೆ ಗಮನ ಕೊಡೋ ಸಮಯ. ಹಾಗಾದ್ರೆ ಪ್ರತಿದಿನ ಒಂದೊಂದು ಯೋಗಾಸನ ತಿಳಿಸ್ಕೊಡ್ತಾ ಇದ್ದೀವಿ. ಇವತ್ತು ಯೋಗಪಟು ಪ್ರಭಾ ಸುಕೃತಿ ಯಾವ ಯೋಗಾಸನ ತಿಳಿಸ್ತಾರೆ ನೋಡಿ.
ಗುಡ್ ಮಾರ್ನಿಂಗ್ Suvarna Newsನ ವೀಕ್ಷಕರಿಗೆ ನಮಸ್ಕಾರ. ನಾನು ನಿಮ್ಮ ಯೋಗ ಇನ್ಸ್ಟ್ರಕ್ಟರ್ ಮತ್ತು ನ್ಯೂಟ್ರಿಷನಿಸ್ಟ್ ಪ್ರಭಾ ಸುಕೃತಿ. ದಿನಕ್ಕೊಂದು ಯೋಗದಲ್ಲಿ ಇವತ್ತು ನಾವು ಎರಡು ಹಸ್ತಮುದ್ರೆಗಳ ಬಗ್ಗೆ ತಿಳ್ಕೊಳ್ಳೋಣ. ಮೊದಲನೇದಾಗಿ ಕಾಳೇಶ್ವರ ಮುದ್ರಾ. ಇದು ನಮ್ಮ ಮನಸ್ಸನ್ನ ಕಾಮಾಗಿಟ್ಕೊಳ್ಳೋದ್ರಲ್ಲಿ ಹೆಲ್ಪ್ ಮಾಡುತ್ತೆ, ಹಾಗೆ ಓವರ್ ಥಿಂಕಿಂಗ್ ಅನ್ನ ಕಡಿಮೆ ಮಾಡುತ್ತೆ. ಹಾಗೆ ನೀವೆಲ್ಲಾದ್ರೂ ಕೆಟ್ಟ ಚಟಗಳು ಯಾವ್ದಾದ್ರೂ ಇದ್ರೆ ಅದನ್ನ ಬಿಡಬೇಕು ಅಂತ ನೀವು ಯೋಚನೆ ಮಾಡ್ತಾ ಇದ್ರೆ ಈ ಮುದ್ರೆ ನಿಮಗೆ ಅದರಲ್ಲಿ ತುಂಬಾ ಹೆಲ್ಪ್ ಮಾಡುತ್ತೆ. ಅದರ ಜೊತೆಗೆ ನಿಮಗೆ ನಿದ್ರೆ ಮಾಡೋಕ್ಕೆ ತುಂಬಾ ಕಷ್ಟ ಆಗ್ತಿದ್ರೆ ಈ ಮುದ್ರಾನ ಪ್ರಾಕ್ಟೀಸ್ ಮಾಡೋದ್ರಿಂದ ನಿಮಗೆ ನಿದ್ರಾಹೀನತೆನೂ ತುಂಬಾ ಕಡಿಮೆ ಆಗುತ್ತೆ. ಈಗ ನಾವು ಕಾಳೇಶ್ವರ ಮುದ್ರಾನ ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋಣ. ಫಸ್ಟ್ ನಾನು ಒಂದು ಕೈಯಲ್ಲಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಎರಡೂ ಕೈಯಲ್ಲಿ ಅದೇ ರೀತಿಯಾಗಿ ಮಾಡಿ ಎರಡನ್ನು ಜೋಡಿಸ್ಬೇಕು. ನಿಮ್ಮ ಎಲ್ಲಾ ಬೆರಳುಗಳನ್ನು ಈ ಥರ ನೇರವಾಗಿಡಿ. ಈಗ ತೋರ್ ಬೆರಳನ್ನ ಈ ಥರ ಮಡಿಸಿ, ನಿಮ್ಮ ಉಂಗುರ ಬೆರಳನ್ನು ಈ ಥರ ಮಡಿಸಿ. ಎರಡೂ ಕೈಯಲ್ಲಿ ಅದೇ ರೀತಿಯಾಗಿ ತೋರ್ ಬೆರಳು ಉಂಗುರ ಬೆರಳನ್ನ ಮಡಿಸಿ ನಿಧಾನವಾಗಿ ಎರಡೂ ಕೈಗಳನ್ನ ಈ ಥರ ತಾಗಿಸ್ಬೇಕು. ತೋರ್ ಬೆರಳು ಮತ್ತೆ ಉಂಗುರ ಬೆರಳದ್ದು ಹಿಂಭಾಗ ಈ ಥರ ಒಂದಕ್ಕೊಂದು ತಾಗಿರ್ಬೇಕು. ನಿಮ್ಮ ಮಧ್ಯ ಬೆರಳು, ಕಿರು ಬೆರಳು ಹಾಗೂ ಹೆಬ್ಬೆರಳ ತುದಿ ನಿಧಾನವಾಗಿ ಮುಟ್ಟಿಸಿರಬೇಕು. ಒತ್ತಬೇಡಿ, ಮುಟ್ಟಿಸಿರಿ ಅಷ್ಟೆ. ಈಗ ನಿಧಾನವಾಗಿ ಎರಡೂ ಕೈಗಳನ್ನ ನಿಮ್ಮ ಎದೆಯ ನೇರವಾಗಿ ಕಣ್ಣು ಮುಚ್ಚಿಕೊಂಡು 10ರಿಂದ 15 ನಿಮಿಷದವರೆಗೆ ಉಸಿರಾಡ್ತಾ ಕಾಳೇಶ್ವರ ಮುದ್ರಾನ ಪ್ರಾಕ್ಟೀಸ್ ಮಾಡಿ. ಇದಾದ ಮೇಲೆ ಯಾವುದೇ ಮುದ್ರೆಗಳ ನಂತರ 5 ನಿಮಿಷಗಳ ಕಾಲ ಪ್ರಾಣ ಮುದ್ರ ಮಾಡುವುದು ವೆರಿ ವೆರಿ ಇಂಪಾರ್ಟೆಂಟ್. ಅದನ್ನು ಮಾಡಲೇಬೇಕು. ನಿಮ್ಮ ಲಾಸ್ಟ್ ಎರಡು ಬೆರಳು ಅಂದರೆ ಉಂಗುರ ಬೆರಳು ಮತ್ತು ಕಿರು ಬೆರಳನ್ನು ನಿಮ್ಮ ಹೆಬ್ಬೆರಳಿಗೆ ಸ್ವಲ್ಪ ಈ ಥರ ಟಚ್ ಮಾಡಿಟ್ಟು ಎರಡೂ ಕಾಲ್ಗಳ ಮೇಲೆ, ಎರಡೂ ತೊಡೆಗಳ ಮೇಲೆ ನಿಮ್ಮ ಕೈಗಳನ್ನು ಇಟ್ಟು ಕಣ್ಣು ಮುಚ್ಚಿ ನಿಧಾನವಾಗಿ ಉಸಿರ ಮೇಲೆ ಗಮನ ಕೊಡ್ತಾ 5 ನಿಮಿಷ ಹಾಗೆಯೇ ಇರಿ. ಯಾರೀಗ ಕಾಳೇಶ್ವರ ಮುದ್ರಾನ ಮಾಡಬಾರ್ದು ಅಂತ ತಿಳ್ಕೊಳ್ಳೋಣ. ನಿಮಗೆ ಹಿಂದೆ ಯಾವುದಾದ್ರೂ ಟ್ರೊಮ್ಯಾಟಿಕ್ ಘಟನೆಗಳು ನಿಮ್ಮ ಲೈಫಲ್ಲಿ ಆಗಿದ್ರೆ ಒಂದು ಟೀಚರ್ನ, ಯೋಗ ಟೀಚರ್ನ ಅಥವಾ ಮುದ್ರಾ ಥೆರಪಿಸ್ಟ್ನ ನೇತೃತ್ವದಲ್ಲಿ ಈ ಮುದ್ರೆನ ಮಾಡಿ, ನೀವಾಗೆ ಮಾಡೋದಿಕ್ಕೆ ಹೋಗಬೇಡಿ. ಎರಡನೇ ಮುದ್ರಾ ಯೋನಿ ಮುದ್ರಾ. ಇದು ಮಹಿಳೆಯರಿಗೆ ತುಂಬಾ ತುಂಬಾ ಒಳ್ಳೆಯದಾದ ಮುದ್ರಾ. ಹೆಸರಿದ್ದ ಹಾಗೆ ಯೋನಿ ಮುದ್ರಾ ನಿಮ್ಮ ಯೋನಿಗೆ ಸಂಬಂಧಪಟ್ಟಿರೋ ಎಲ್ಲ ಒಂದು ಇಶ್ಯೂಸನ್ನು ಸಾಲ್ವ್ ಮಾಡುವಂಥ ಮುದ್ರಾ. ನಿಮಗೆ ಪೀರಿಯಡ್ ರಿಲೇಟೆಡ್ ಇಶ್ಯೂಸ್ ಇದ್ದರೆ, ಇರ್ರೆಗ್ಯುಲರ್ ಪೀರಿಯಡ್ ಇದ್ದರೆ, ಅಥವಾ ನೀವು ಗರ್ಭಧಾರಣೆಗೆ ಅಥವಾ ಪ್ರೆಗ್ನೆನ್ಸಿಗೆ ಟ್ರೈ ಮಾಡ್ತಾ ಇದ್ರೆ, ಮೂಡ್ ಸ್ವಿಂಗ್ಸ್ ಜಾಸ್ತಿ ಇದ್ದರೆ, ಎಲ್ಲದಕ್ಕೂ ಈ ಒಂದು ಮುದ್ರಾ ತುಂಬಾ ತುಂಬಾ ಉಪಯೋಗಕಾರಿ.
ಹೇಗೆ ಮಾಡೋದು ಈ ಮುದ್ರಾನ ಅಂತ ನೋಡೋಣ. ಮೊದಲನೇದಾಗಿ ನಿಮ್ಮ ಕೊನೆಯ ಮೂರು ಬೆರಳು, ಅಂದ್ರೆ ಮಧ್ಯ ಬೆರಳು, ಉಂಗುರ ಬೆರಳು ಹಾಗೂ ಕಿರು ಬೆರಳು, ಅದನ್ನ ಈ ಥರ ಇಂಟರ್ಲಾಕ್ ಮಾಡಿ. ಈಗ ನಿಧಾನವಾಗಿ ಅದೇ ಮೂರು ಬೆರಳಿನ ತುದಿಯನ್ನ ಒಂದಕ್ಕೊಂದಕ್ಕೆ ಹೀಗೆ ತಾಗಿಸಿ. ಈಗ ನಿಮ್ಮ ತೋರು ಬೆರಳನ್ನ ಟಿಪ್ಪನ್ನ ಒಂದಕ್ಕೊಂದು ತಾಗಿಸಿ, ಹೆಬ್ಬೆರಳಿನ ಟಿಪ್ಪನ್ನ ಈ ಥರ ಒಂದಕ್ಕೊಂದು ತಾಗಿಸಿ ನಿಮ್ಮ ಥೈಸ್ ಮೇಲೆ ಈ ಥರ ಕೈಗಳನ್ನ ಇಟ್ಕೊಳ್ಬೋದು. ಕಣ್ಣನ್ನು ಮುಚ್ಚಿ 10ರಿಂದ 15 ನಿಮಿಷದವರೆಗೆ ದೀರ್ಘವಾಗಿ ಉಸಿರಾಡಿ. ನಿಮ್ಮ ಗಮನ ಮನಸ್ಸಿನ ಕಡೆಗೆ ಹಾಗೆ ನಿಮ್ಮ ಯೂಟ್ರಸ್ನ ಕಡೆಗೆ ಇರಲಿ. ಅದಾದ ಮೇಲೆ 5 ನಿಮಿಷಗಳ ತನಕ ನೀವು ಪ್ರಾಣಮುದ್ರವನ್ನ ಮಾಡಲೇಬೇಕು. ಈಗ ಯಾರೆಲ್ಲ ಈ ಮುದ್ರೆನ ಮಾಡಬಾರ್ದು ಅಂತ ತಿಳ್ಕೊಳ್ಳೋಣ. ನೀವು ಪ್ರೆಗ್ನೆಂಟ್ ವಿಮೆನ್ ಆಗಿದ್ರೆ 7 ತಿಂಗಳ ಮೇಲೆ ಈ ಮುದ್ರೆನ ಮಾಡಬೇಡಿ. ಹಾಗೆ ನಿಮಗೆ ಮೈಗ್ರೇನ್ ಇದ್ರೆ, ವರ್ಟಿಗೋ ಇದ್ರೆ, ಕಿವಿಗೆ ಸಂಬಂಧಪಟ್ಟ ಯಾವುದಾದ್ರೂ ಇನ್ಫೆಕ್ಷನ್ ಕಾಯಿಲೆಗಳಿದ್ರೆ ಈ ಮುದ್ರೆನ ಮಾಡಬೇಡಿ. ಹಾಗೆ ನಿಮಗೆ ಡೀಪ್ ಸ್ಟ್ರೆಸ್ ಅಥವಾ ಡಿಪ್ರೆಷನ್ ಇದ್ರೆ ಈ ಮುದ್ರೆನ ಮಾಡಕ್ಕೆ ಹೋಗಬೇಡಿ.